ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತಹ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿ ಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿ ಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರುಗಳು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು ಹೆಚ್ಚು ಹೆಚ್ಚು ಪ್ರಸ್ತಾಪ ಚರ್ಚೆ ಆಗಿದ್ವು. ಅಂದ್ರೆ ಹೊಸ ಶಾಸಕರಿಗೆ ಅನುದಾನ ಕೊಡುವಂತ ಒಂದು ವಿಚಾರ ಆಗಿರ್ಬೋದು, ನಮ್ಮನ್ನ ಪರಿಗಣಿಸುವಂತ ಒಂದು ವಿಚಾರ ಆಗಿರ್ಬೋದು, ನಮಗೆ ಅವರ ಕಚೇರಿಗಳಲ್ಲಿ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಸಿಗ್ಬೇಕು ಆ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅನ್ನುವಂತಹ ಒಂದು ಅಸಮಾಧಾನದ ಮಾತುಗಳನ್ನು ಕೂಡ ಆ ಹೇಳಿದ್ರು. ಹೀಗಾಗಿ ನಿನ್ನೆ ರಾತ್ರಿ ನಡೆದಂತಹ ಸಭೆಯಲ್ಲಿ ಔತಣಕೂಟದಲ್ಲೂ ಕೂಡ ಇದನ್ನ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಒಂದು ಕಡೆ ಸರ್ಕಾರ ಬಂದು ಎರಡು ವರ್ಷಗಳು ಪೂರೈಸ್ತಾ ಇದೆ, ವಿಪಕ್ಷಗಳು ನೇರವಾಗಿ ಆರೋಪ ಮಾಡ್ತಾ ಇರುವಂತದ್ದು ಸರ್ಕಾರ ಇನ್ನೂ ಕೂಡ ಟೇಕ್ ಆಫ್ ಆಗಿಲ್ಲ ಅಂತ. ಆದ್ರೆ ಕಾಂಗ್ರೆಸ್ ಶಾಸಕರು ಹೋಗಿ ಕೇಳಿದಂತಹ ಯಾವುದೇ ಅನುದಾನವನ್ನು ಕೂಡ ಸಚಿವರುಗಳು ಕೊಡ್ತಾ ಇಲ್ಲ. ಹೀಗಾಗಿ ಈ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿ ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ವೋ ಅಂತ ಸಚಿವರುಗಳನ್ನ ಮೊದಲು ಕೈಬಿಡಿ ಅನ್ನುವಂತ ಒಂದು ಒತ್ತಾಯವನ್ನು ಕೂಡ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿ ಲಭ್ಯ ಆಗಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ತಮ್ಮೆಲ್ಲ ಮಾಹಿತಿಗೆ.
ಮಿನಿಸ್ಟರ್ಸ್ ವಿರುದ್ಧ ಸಿಎಂ siddaramaiahಗೆ ದೂರು ಹೋಗಿರುವಂತ ವಿಚಾರ. ಅಧಿವೇಶನ ಇದ್ದಾಗ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಲ್ಲ, ಸದನ ಇಲ್ಲದ ಸಮಯದಲ್ಲೂ ಕೂಡ ಸಚಿವರು ಕೈಗೆ ಸಿಗಲ್ಲ ಅನ್ನೋ ಮಾತುಗಳು. ಸಚಿವರ ಕಚೇರಿಯಲ್ಲಿ ನಮ್ಮನ್ನು ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತಲೂ ವಿರೋಧ ಪಕ್ಷದ ಶಾಸಕರಿಗೆ ಹೆಚ್ಚಿನ ಮಣೆಯನ್ನ ಹಾಕ್ತಿದ್ದಾರೆ, ಈ ಸಮಸ್ಯೆಯನ್ನ ಬಗೆಹರಿಸಿ, ಇಲ್ಲದ್ರೆ ಬೇರೆ ವಿಕೋಪಕ್ಕಿದು ಹೋಗತ್ತೆ ಅನ್ನೋದಾಗಿ ಶಾಸಕರಿಗೆ ಸ್ಪಂದಿಸಿದಂತ ಸಚಿವರಿಗೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಗರಂ ಆಗಿದ್ದಾರೆ. ಕಿಕ್ಔಟ್ ಮಾಡಿ ಕೆಲಸ ಮಾಡಿರೋ ಮಾಡೋರಿಗೆ ಮಣೆ ಹಾಕಬೇಕು. ಸದ್ಯ ಈಗ ಹಿರಿಯ ಶಾಸಕರಿಂದಲೂ ಕೂಡ ಸಿಎಂ ಮತ್ತು ಡಿ ಸಿಎಂಗೆ ಒತ್ತಾಯ ಆಗ್ತಿದೆ. ಶಾಸಕರು ವರ್ಸಸ್ ಮಿನಿಸ್ಟರ್ಸ್ ಅನ್ನೋ ಮಾತುಗಳು. ಒಂದು ಕಡೆ ಅನುದಾನದ ವಿಚಾರದಲ್ಲಿ ಈಗಾಗಲೇ ಒಂದಿಷ್ಟು ಅಸಮಾಧಾನಗಳಿದೆ, ಬಹಳ ಸ್ಪಷ್ಟವಾಗಿ ಗೊತ್ತಿರೋದು. ಅದರ ನಡುವೆ ಶಾಸಕರನ್ನ ಮಂತ್ರಿಗಳು ಅಂದ್ರೆ ಮಿನಿಸ್ಟರ್ ಸರಿಯಾಗಿ ನಡೆಸ್ಕೊಳ್ತಾ ಇಲ್ಲ, ನಮಗಿಂತ ಜಾಸ್ತಿ ವಿರೋಧ ಪಕ್ಷದವರಿಗೆ ಇವರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅನ್ನೋದಾಗಿ ಈಗ ಈ ವಿಚಾರವನ್ನ ಸಿಎಂ ಮತ್ತು ಡಿ ಸಿಎಂ ಗಮನಕ್ಕೆ ತಂದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವ್ಗಡ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಎಸ್, ನಾವು ಗಮನಿಸ್ತಾ ಇದ್ವಿ, ಒಂದು ಕಡೆ ಅನುದಾನ ವಿಚಾರದಲ್ಲಿ ಒಂದಿಷ್ಟು ಅಸಮಾಧಾನಗಳಿದೆ ಕಾಂಗ್ರೆಸ್ನಲ್ಲಿ ಗೊತ್ತಿರೋದು. ಅದರ ನಡುವೆ ಈಗ ಮಿನಿಸ್ಟರ್ ವರ್ಸಸ್ ಶಾಸಕರನ್ನು ಮಾತು ಕೇಳಿ ಬರ್ತಾ ಇದೆಯಲ್ಲ, ಏನು ಎತ್ತ ಅಂತ.
ಅಖಿಲೇಶ್, ಮೊದಲಿಂದಲೂ ಕೂಡ ಕಾಂಗ್ರೆಸ್ನ ಕೆಲ ಶಾಸಕರುಗಳು ಸಚಿವರುಗಳ ವಿರುದ್ಧ ಆಕ್ಷೇಪ ಮತ್ತೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಲೇ ಬಂದಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅನುದಾನದ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇರುವಂತದ್ದು, ಮತ್ತೊಂದು ಕಚೇರಿಗಳಿಗೆ ಹೋದಂತಹ ಒಂದು ಸಂದರ್ಭದಲ್ಲಿ ಸರಿಯಾಗಿ ನಮಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ಒಂದು ಅಸಮಾಧಾನವನ್ನ ಹಿಂದೆ ಎರಡು ಬಾರಿ ನಡೆದಂತಹ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ನೇರವಾಗಿ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಗಮನಕ್ಕೆ ತಂದಿದ್ರು. ಆದ್ರೆ ಅದು ಬದಲಾವಣೆ ಆಗಿಲ್ಲ ಅನ್ನುವಂತಹ ಒಂದು ಅಸಮಾಧಾನವನ್ನ ಮತ್ತೊಮ್ಮೆ ಶಾಸಕರು ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಕರೆದಂತಹ ಡಿನ್ನರ್ ಅಲ್ಲೂ ಕೂಡ ಮಾತನಾಡ್ಕೊಂಡಿರುವಂತದ್ದು. ಇದಕ್ಕೂ ಮೊದಲು ನಡೆದಂತಹ ಯುವ ಶಾಸಕರ ಸಭೆಯಲ್ಲೂ ಕೂಡ ಈ ವಿಚಾರಗಳು.